ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಔದಾಸೀನ್ಯ ವಕ್ರರೇಖೆ ಅಂದ್ರೆ ಏನು ನೋಡಿದ್ವಿ. ಸೊ ನೆಕ್ಸ್ಟ್ ಔದಾಸೀನ್ಯ ವಕ್ರರೇಖೆಗಳ ನಕ್ಷೆ, ಔದಾಸೀನ್ಯ ನಕ್ಷೆಯನ್ನು ನೋಡಿದ್ವಿ. ಈಗ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಅಂತೇಳಿ ನೋಡೋಣ. ಸೊ ಲಕ್ಷಣಗಳು ಅಂತೇಳಿ ಅಂದಾಗ ನಾವು ಭಾಳ ಬ್ಯಾಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಲಕ್ಷಣಗಳು ಅಂತೇಳಿ ಅಂದಾಗ ಔದಾಸೀನ್ಯ ರೇಖೆ ಯಾವ ರೀತಿ ಅದ, ಈ ರೀತಿ ಅದ. ಔದಾಸೀನ್ಯ ವಕ್ರರೇಖೆ ಇಲ್ಲಿ ಆಲ್ರೆಡಿ ನಿಮಗೆ ಗ್ರಾಫ್ ತೋರಿಸಿದೆ ನೋಡ್ರಿ. ಅದ ಔದಾಸೀನ್ಯ ವಕ್ರರೇಖೆ ಯಾವ ರೀತಿ ಅದ ಅಂದ್ರೆ ಈ ರೀತಿ ಅದ. ಸೊ ಇದನ್ನ ನೋಡಿ ನಮಗೆ ಏನು ಲಕ್ಷಣಗಳು ತಿಳಿತಾವಲ್ಲ ಅದನ್ನ ಬರೆದ್ರೆ ಸಾಕು. ನಾವು ಮೂರು ಲಕ್ಷಣಗಳನ್ನ ಬರೀಬೇಕು. ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಔದಾಸೀನ್ಯ ರೇಖೆಯು ಎಡದಿಂದ, ಇದು ಎಡಕ, ಎಡದಿಂದ ಬಲಕ್ಕೆ ಕೆಳಮುಖವಾಗಿ ಚಲಿಸುತ್ತದೆ. ಒಂದನೇ ಲಕ್ಷಣ ಏನು? ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಅಂದ್ರೂ ನಡೀತದೆ, ಕೆಳಮುಖವಾಗಿ ಚಲಿಸುತ್ತದೆ ಅಂದರೂ ನಡೀತದೆ. ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಔದಾಸೀನ್ಯ ನಕ್ಷೆ ಯಾವ ರೀತಿ ಇರ್ತದ ಅಂತೇಳಿ ಅಂದಾಗ ಈ ರೀತಿ ಇರ್ತದ. ಇದರಲ್ಲಿ ಔದಾಸೀನ್ಯ ನಕ್ಷೆಯಲ್ಲಿ ಟಾಪ್ನಾಗಿರುವಂಥದ್ದು ಏನು ಮಾಡ್ತದೆ ಅಂದ್ರೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ. ಒಂದನೇದು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ನೆಕ್ಸ್ಟ್ ಎರಡನೇದು, ಇಲ್ಲಿ ಔದಾಸೀನ್ಯ ನಕ್ಷೆ ಇರ್ತದಲ್ಲ ಇಲ್ಲಿ. ಸೊ ನೋಡ್ರಿ, ಸಪೋಸ್ ನಿಮಗೊಂದು ಬಟನ್ ಫೋನ್ ಕೊಡ್ತೀನಿ ನಾನು, ನಾನು ನಿಮಗೊಂದು ಸ್ಯಾಮ್ಸಂಗ್ ಚಲೋ ಫೋನ್ ಕೊಡ್ತೀನಿ, ಒಂದು ಐಫೋನ್ ಕೊಡ್ತೀನಿ. ನೀವು ಯಾವುದನ್ನ ಆಯ್ಕೆ ಮಾಡ್ಕೋತೀರಿ? ಟಾಪ್ನಾಗಿರುವಂಥದನ್ನ ಆಯ್ಕೆ ಮಾಡ್ಕೋತೀರಿ. ಹಾಗಾಗಿ ಎತ್ತರದಲ್ಲಿರುವ ಎತ್ತರ ಎತ್ತರದಲ್ಲಿ ಇರುವ ಔದಾಸೀನ್ಯ ರೇಖೆ, ಎತ್ತರದಲ್ಲಿರುವ ಔದಾಸೀನ್ಯ ರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ ಅಂತೇಳಿ ಎರಡನೇ ಲಕ್ಷಣವನ್ನ ನೋಡ್ತೀವಿ. ನೆಕ್ಸ್ಟ್ ಮೂರನೇದು, ಔದಾಸೀನ್ಯ ವಕ್ರರೇಖೆ ಒಂದಕ್ಕೊಂದು ಯಾವರೇ ಹೈದಾವನ ಇಲ್ಲಿ ಇಲ್ಲ. ಹಾಗಾಗಿ ಔದಾಸೀನ್ಯ ವಕ್ರರೇಖೆಗಳು ಒಂದನ್ನೊಂದು ಒಂದನ್ನೊಂದು ಛೇದಿಸುವುದಿಲ್ಲ ಅಂಥೇಳಿ ನಾವು ಮೂರನೇ ಲಕ್ಷಣವನ್ನ ನೋಡ್ಬೋದು. ಒಂದನೇದು ಎಡದಿಂದ ಬಲಕ್ಕೆ ಕೆಳಮುಖ ಇಳಿಜಾರನ್ನು ಹೊಂದಿರುತ್ತದೆ. ಒಂದನೇದು ಔದಾಸೀನ್ಯ ಎತ್ತರದಲ್ಲಿರುವಂತಹ ಔದಾಸೀನ್ಯ ರೇಖೆ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುತ್ತದೆ. ನೆಕ್ಸ್ಟ್ ಮೂರನೇದು ಔದಾಸೀನ್ಯ ವಕ್ರರೇಖೆಗಳು ಒಂದಕ್ಕೊಂದೇನಾಗುವುದಿಲ್ಲ ಅಂದ್ರೆ ಟಚ್ ಆಗುವುದಿಲ್ಲ, ಈ ರೀತಿ ಟಚ್ ಆಗುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ಒಂದೊಂದಾಗಿ ಇವು ಮೂರನ್ನ ನಾವು ಡಿಸ್ಕಷನ್ ಮಾಡೋಣ ಅಂತ. ಓಕೆ ಓಕೆ ಸೊ ಔದಾಸೀನ್ಯ ವಕ್ರರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಹೌದು, ಯಾಕಂದ್ರ ಒಬ್ಬ ಅನುಭೋಗಿಯು ಒಂದು ಔದಾಸೀನ್ಯ ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರಬೇಕಾದರೆ ಒಬ್ಬ ಅನುಭೋಗಿಯು ಹೆಚ್ಚು ಬಾಳೆಹಣ್ಣುಗಳನ್ನು ಪಡೆಯಲು, ಯಾವುದೇ ಒಂದು ವಸ್ತುವನ್ನು ಹೆಚ್ಚಿಗೆ ಪಡೆಯಲು ಇನ್ನೊಂದು ವಸ್ತುವನ್ನು ಆತ ಏನ್ ಮಾಡ್ತಾನಂದ್ರೆ ಬಿಟ್ಟು ಕೊಡಬೇಕಾಗುತ್ತದೆ. ಆತ ಬಾಳೆಹಣ್ಣುಗಳನ್ನ ಹೆಚ್ಚಿಗೆ ಪಡಿಬೇಕಂದ್ರ ಮಾವಿನ ಹಣ್ಣುಗಳನ್ನ ಏನ್ ಮಾಡ್ಬೇಕಂದ್ರ ಅವ ತ್ಯಾಗ ಮಾಡಬೇಕಾಗ್ತದ. ಆದ್ದರಿಂದ ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಅಂತೇಳಿ ನಾವು ನೋಡಬಹುದು. ನೆಕ್ಸ್ಟ್, ಅನುಭೋಗಿಯು ಬಾಳೆಹಣ್ಣುಗಳ ಸಂಖ್ಯೆಗಳನ್ನು ಹೆಚ್ಚಿಸುತ್ತಾ ಹೋದಂತೆ, ಇದನ್ನ ಹೆಂಗ ಪ್ಲಸ್ ಮಾಡ್ತಾ ಮಾಡ್ತಾ ಹೋಗ್ತಾನಲ್ಲ, ಮಾವಿನ ಹಣ್ಣುಗಳನ್ನ ಪ್ರಮಾಣ ಏನ್ ಮಾಡ್ತಾನಂದ್ರ ಆತ ಬಿಡ್ತಾ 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 ಹೋಗ್ಬೇಕಾಗ್ತದ. ಹಂಗಾಗಿ ಔದಾಸೀನ್ಯ ವಕ್ರರೇಖೆ ಯಾವಾಗಲೂ ಏನಿರ್ತದಂದ್ರ ಸೊ ಎಡದಿಂದ ಬಲಕ್ಕೆ ಇಳಿಮುಖವಾಗಿರ್ತದ ಅಂತೇಳಿ ನಾವು ನೋಡಬಹುದು. ಇದರ ಅರ್ಥ ಏನಪ್ಪಾ ಅಂದ್ರೆ ಔದಾಸೀನ್ಯ ವಕ್ರರೇಖೆ ಎಡಮುಂದ ಎಡದಿಂದ ಬಲಕ್ಕೆ ಇಳಿಮುಖವಾಗಿರಲು ಕಾರಣವೆಂದರೆ ಅನುಭೋಗಿಯು ಒಂದು ಸರಕನ್ನು ಹೆಚ್ಚಿಗೆ ಪಡೆಯಬೇಕಾದರೆ ಇನ್ನೊಂದು ಸರಕಿನ ಪ್ರಮಾಣವನ್ನು ಆತನು ತ್ಯಾಗ ಮಾಡಬೇಕಾಗುತ್ತದೆ. ಆದ್ದರಿಂದ ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ನೆಕ್ಸ್ಟ್ ಎರಡನೇದು, ಎತ್ತರದಲ್ಲಿರುವಂತಹ ಔದಾಸೀನ್ಯ ರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ. ಹೌದು, ಅನುಭೋಗಿಯು ತಾನು ಹೊಂದಿರುವ ಆದಾಯದಲ್ಲಿ ಎತ್ತರದಲ್ಲಿರುವ ಔದಾಸೀನ್ಯ ರೇಖೆಯನ್ನು ಪಡೆಯಲು ಇಚ್ಛಿಸುತ್ತಾನೆ. ಯಾವಾಗಲೂ ತಮ್ಮ ಆದಾಯಕ್ಕೆ ಎಟುಕುವಂಥದಲ್ಲಿ ಟಾಪ್ ಮಾಡೆಲ್ ಅನ್ನೇ ಎಲ್ಲರೂ ಬಯಸ್ತಾರ. ಅಂತಹ ಸಮಯದಲ್ಲಿ ಎತ್ತರದಲ್ಲಿರುವ ಔದಾಸೀನ್ಯ ರೇಖೆ ಔದಾಸೀನ್ಯ ರೇಖೆ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುತ್ತದೆ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ನೋಡ್ರಿ, ಔದಾಸೀನ್ಯ ರೇಖೆ ಒನ್ ಎ ಅದ, ಔದಾಸೀನ್ಯ ರೇಖೆ ಎ ಅದ, ಔದಾಸೀನ್ಯ ರೇಖೆ ಬಿ ಅದ, ಔದಾಸೀನ್ಯ ರೇಖೆ ಸಿ ಅದ. ಎತ್ತರದಲ್ಲಿ ಯಾವ್ದದ? ಸಿ. ಹಂಗಾಗಿ ಮೇಲಿನ ರೇಖಾಚಿತ್ರದಲ್ಲಿ ರೇಖಾಚಿತ್ರ ಹಾಕ್ಬೇಕು ಅಂತ ಎ ಬಿ ಸಿ ಎಂಬ ಮೂರು ರೇಖೆಗಳಿದ್ದು ಎಂಬ ಮೂರು ರೇಖೆಗಳಿದ್ದು ಅನುಭೋಗಿಯು ಸಿ ರೇಖೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಏಕೆಂದರೆ ಎತ್ತರದಲ್ಲಿರುವಂತಹ ಔದಾಸೀನ್ಯ ರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ. ಆದ್ದರಿಂದ ಆತ ಆತನ ಆಯ್ಕೆ ಯಾವಾಗಲೂ ಏನಾಗಿರ್ತದೆ ಅಂದ್ರ ಎತ್ತರದಲ್ಲಿರುವಂತಹ ಔದಾಸೀನ್ಯ ರೇಖೆ ಆಗಿರ್ತದ ಅಂತೇಳಿ ನಾವು ನೋಡಬಹುದು. ಮೂರನೇದಂತ ಹೇಳಿ ಬಂದಾಗ ಔದಾಸೀನ್ಯ ವಕ್ರ ರೇಖೆಗಳು ಎಂದಿಗೂ ಒಂದನ್ನೊಂದು ಛೇದಿಸುವುದಿಲ್ಲ. ಹೌದು, ಔದಾಸೀನ್ಯ ವಕ್ರ ರೇಖೆಗಳು ಯಾವುದೇ ಕಾರಣಕ್ಕೂ ಒಂದನ್ನೊಂದು ಛೇದಿಸುವುದಿಲ್ಲ. ಈ ರೀತಿಯಾಗಿ ಏನಾಗುವುದಿಲ್ಲ ಅಂದ್ರ ಒಂದಕ್ಕೊಂದು ಹೈದುಲವು, ಈ ರೀತಿಯಾಗಿ ಒಂದಕ್ಕೊಂದು ಟಚ್ ಆಗುವುದಿಲ್ಲ. ಒಂದು ವೇಳೆ ಒಂದು ವೇಳೆ ಒಂದನ್ನೊಂದು ಛೇದಿಸಿದರೆ ಅಸಂಬದ್ಧ ನಿರ್ಣಯಕ್ಕೆ ದಾರಿಯಾಗುತ್ತದೆ. That means ಎರಡು ವಸ್ತುಗಳನ್ನ ಹೆಚ್ಚು ಹೆಚ್ಚು ಬಯಸ್ತಾನ ಅಂತೇಳಿ ಏನ್ ಮಾಡ್ತದಂದ್ರ ಒಂದಕ್ಕೊಂದು ಟಚ್ ಆದವು ಅಂದ್ರ ಅದು ಏನ್ ಮಾಡ್ತದಂದ್ರ ನಮಗ ಹೇಳಿಕೊಡ್ತದ. ಇಲ್ಲಿ ನಾವು ಇದನ್ನ ಓ ಅನ್ನೋನು, ಇಲ್ಲಿ ಎಕ್ಸ್ ಅನ್ನೋನು, ಇಲ್ಲಿ ವಾಯ್ ಅನ್ನೋನು. ಸೊ ಈ ರೀತಿಯಾಗಿ ಎರಡು ಔದಾಸೀನ್ಯ ರೇಖೆಗಳು I C one ಮತ್ತು I C ಟೂಗಳಾಗಿದ್ದು, ಔದಾಸೀನ್ಯ ರೇಖೆ ಒಂದನೇದು I C one, ಎರಡನೇದು I C to. ಇವೆರಡೂ ರೇಖೆಗಳು ಏನಾಗ್ತಾವಂದ್ರ ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ. ಈ ರೀತಿಯಾಗಿ ಔದಾಸೀನ್ಯ ವಕ್ರರೇಖೆಗೆ ಸಂಬಂಧಪಟ್ಟಂತೆ ಮೂರು ಲಕ್ಷಣಗಳು ನಮಗ ಕಂಡು ಬರ್ತಾವ. ಸೊ ಮೇಲಿನ ರೇಖಾಚಿತ್ರದಲ್ಲಿ I C one, I C two ಎಂಬ ಎರಡು ರೇಖೆಗಳದಾವ. ಓಕೆ, ಅವು ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ. ಒಂದು ವೇಳೆ ಒಂದನ್ನೊಂದು ಛೇದಿಸಿದರೆ ಔದಾಸೀನ್ಯ ರೇಖೆಗಳ ನಿಯಮಕ್ಕೆ ವಿರುದ್ಧವಾಗಿರುತ್ತದೆ ಅಂತೇಳಿ ಬರಿಬಹುದು. ಇನ್ನೊಂದು ಪಾಯಿಂಟ್ ಕೂಡ ಬರಿಬಹುದು. ಔದಾಸೀನ್ಯ ವಕ್ರರೇಖೆಗಳು ಒಂದನ್ನೊಂದು ಛೇದಿಸಿದರೆ ಒಂದನ್ನೊಂದು ಒಂದನ್ನೊಂದು ಛೇದಿಸಿದರೆ ಅದು ಅನುಭೋಗಿಯು ಎರಡು ವಸ್ತುಗಳನ್ನು ಎರಡು ವಸ್ತುಗಳನ್ನು ವಸ್ತುಗಳನ್ನು ಹೆಚ್ಚು ಪಡೆಯುತ್ತಾನೆ, ಹೆಚ್ಚಿಗೆ ಪಡೆಯಲು ಇಚ್ಛಿಸುತ್ತಾನೆ ಎಂದು ಅರ್ಥ ನೀಡುತ್ತದೆ. ಬಟ್ ನಮ್ಮ ಅನುಭೋಗಿ ವರ್ತನಾ ಸಿದ್ಧಾಂತದಲ್ಲಿ ಅಥವಾ ಔದಾಸೀನ್ಯ ರೇಖೆ ಸಿದ್ಧಾಂತದಲ್ಲಿ ಏನ್ ಹೇಳ್ತಂದ್ರ, ಒಂದು ವಸ್ತುವನ್ನ ಹೆಚ್ಚಿಗೆ ಪಡೆದ್ರೆ ಒಂದು ವಸ್ತುವನ್ನ ಹೆಚ್ಚಿಗೆ ಪಡೆದ್ರೆ ಇನ್ನೊಂದು ವಸ್ತುವನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಕಡಿಮೆ ಪಡಿತೀವಿ ಅಂತೇಳಿ ಹೇಳ್ತದ. ಆದ್ದರಿಂದ ಔದಾಸೀನ್ಯ ವಕ್ರರೇಖೆಗಳು ಎಂದಿಗೂ ಎಂದಿಗೂ ಅಂದ್ರೆ ಯಾವತ್ತೂ ಒಂದನ್ನೊಂದು ಅವು ಛೇದಿಸುವುದಿಲ್ಲ ಅಂತೇಳಿ ನೋಡ್ತೀವಿ. ಈ ಮೂರು ಲಕ್ಷಣಗಳು ನಮಗೇನಾಗ್ತಾವ ಅಂದ್ರ ಎಕ್ಸಾಮಿನೇಷನ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗ್ತಾವ. ನಾವು ಮುಂದಿನ ಕ್ಲಾಸ್ನಲ್ಲಿ ಬಜೆಟ್ ರೇಖೆ ಮತ್ತು ಬಜೆಟ್ ಗಣಗಳನ್ನ ನಾವು ಡಿಸ್ಕಷನ್ ಮಾಡೋಣ. ನೀವು ಈ ವಿಡಿಯೋಗಳನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹಂಗೆ ಕಂಟಿನ್ಯೂ ಆಗಿ ಈ ಸಿರೀಸ್ ಏನಾಗ್ತದಪ್ಪ ಅಂದ್ರೆ ಅಂಟಿಲ್ ನಿಮ್ಮ ಸಿಲೆಬಸ್ ಮುಗಿಯುವವರೆಗೂ ಕಂಟಿನ್ಯೂ ಆಗ್ತದ. ನಿಮ್ಮ ನೋಟ್ಸ್ಗಳನ್ನು ಕೂಡ ಆದಷ್ಟು ಬೇಗ ನಿಮಗೆ ಒದಗಿಸಲಾಗ್ತದ. ಹೀಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರಿ. Thank you.